ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ಇವತ್ತು ನಾವು ತ್ರೀ ಕೆ ಜಿ ಕೇಕ್ನ ಟೂ ಸ್ಟೆಪ್ಪಲ್ಲಿ ರೆಡಿ ಮಾಡ್ತಾ ಇದ್ದೀವಿ. ಇದ್ರಗೋಸ್ಕರ ಯಾವ ರೀತಿ ನಾವು ಸ್ಪಾಂಜ್ನ ರೆಡಿ ಮಾಡಬೇಕು, ಎಷ್ಟು ಕೆ ಜಿ ಕೆಳಗಡೆ ಇರಬೇಕು, ಎಷ್ಟು ಕೆ ಜಿ ಮೇಲ್ಗಡೆ ಇರಬೇಕು ಅನ್ನೋದನ್ನು ಡೀಟೇಲಾಗಿ ನೋಡೋಣ. ಹಾಗಾದರೆ ನಡೀರಿ, ಇದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲಕ್ಕಿಂತ ಮೊದಲಾಗಿ ನಾವು ಡೀಪ್ ಫ್ರಿಜ್ನಿಂದ ಕ್ರೀಮ್ ಬಾಟಲ್ನ ಹೊರಗಡೆ ಇಡಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಎಲ್ಲಕ್ಕಿಂತ ಮೊದಲಾಗಿ ನಾವು ಒನ್ ಅವರ್ ಆದರೂ ಮುಂಚೆ ಕ್ರೀಮ್ ಬಾಟಲ್ನ ಹೊರಗಡೆ ಇಡಬೇಕು. ಅದರ ನಂತರ ನೋಡಿ, ನಾನು ಇಲ್ಲಿ ಹತ್ತುವರೆ ಇಂಚಿನ ಕೇಕ್ ಟಿನ್ನ ಯೂಸ್ ಮಾಡ್ತಾ ಇದ್ದೀನಿ. ಅದೇ ಥರ ಮೇಲಿನ ಸ್ಟೆಪ್ಗಾಗಿ ಏಳು ಇಂಚಿನ ಕೇಕ್ ಟಿನ್ನ ಯೂಸ್ ಮಾಡ್ತಾ ಇದ್ದೇನೆ. ಇವಾಗ ನೋಡಿ, ಫಸ್ಟ್ ಸ್ಟೆಪ್ಗೋಸ್ಕರ ನಾನು ಇದನ್ನು ಆಯಿಲ್ನ ಹಚ್ಚಿ ಈ ರೀತಿಯಾಗಿ ಆಯಿಲ್ನ ಚೆನ್ನಾಗಿ ಎಲ್ಲ ಕಡೆ ಅಪ್ಲೈ ಮಾಡಬೇಕು. ಅದರ ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಮೈದಾ ಹಾಕಿ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಇಲ್ಲ ಅಂದರೆ ನೀವು ಇಲ್ಲಿ ಬಟರ್ ಪೇಪರ್ ಕೂಡ ಯೂಸ್ ಮಾಡ್ಬೋದು. ಆಯಿಲ್ ಹಚ್ಚಿದ ನಂತರ ಇದೇ ಥರ ಸೇಮ್ ಪ್ರೋಸೆಸ್ಸಲ್ಲಿ ನಾ ಮೇಲ್ಗಡೆ ಸ್ಟೆಪ್ ಇರುತ್ತೆ ಅಲ್ವಾ, ಅದಕ್ಕೂ ಕೂಡ ಆಯಿಲ್ನ ಹಚ್ಚಿ ಈ ರೀತಿಯಾಗಿ ಮೈದಾ ಹಿಟ್ಟನ್ನು ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಅದರ ನಂತರ ನೋಡಿ, ಕೆಳಗಡೆ ಸ್ಟೆಪ್ಗೋಸ್ಕರ ನಾವು ಸ್ಪಾಂಜ್ನ ರೆಡಿ ಮಾಡ್ತಾ ಇದ್ದೇವಲ್ಲ, ಆ ಸ್ಪಾಂಜ್ ನಾವು ಎಷ್ಟು ಕೆ ಜಿ ಮಟ್ಟ ಮಾಡಬೇಕು ಅನ್ನೋದನ್ನು ಎಲ್ಲಕ್ಕಿಂತ ಮೊದಲಾಗಿ ನೋಡೋಣ. ಇಲ್ಲಿ ನೋಡಿ, ನಾನು ಕೆಳಗಡೆ ಹತ್ತುವರೆ ಇಂಚಿನ ಕೇಕ್ ಟಿನ್ನ ಯೂಸ್ ಮಾಡ್ತಾ ಇದ್ದೇನೆ. ಅದ್ರಗೋಸ್ಕರ ನೋಡಿ, ನಾವು ಇಲ್ಲಿ ಎರಡು ಕೆ ಜಿಯ ಸ್ಪಾಂಜ್ನ ಕೆಳಗಡೆ ಹಾಕಿ ಒಂದು ಕೆ ಜಿ ಸ್ಪಾಂಜ್ನ ನಾವು ಮೇಲ್ಗಡೆ ಮಾಡಬೇಕಾಗುತ್ತೆ. ಅದ್ರಗೋಸ್ಕರ ನೋಡಿ, ನಾನು ಸೆವೆನ್ ಹಂಡ್ರೆಡ್ ಗ್ರಾಮಷ್ಟು ಚಾಕ್ಲೇಟ್ ಪ್ರಿಮಿಕ್ಸ್ನ ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿ ಚಾಕ್ಲೇಟ್ ಫ್ಲೇವರಲ್ಲಿ ನಾವು ಕೇಕ್ನ ಮಾಡ್ತಾ ಇರೋದ್ರಿಂದ ಚಾಕ್ಲೇಟ್ ಪ್ರಿಮಿಕ್ಸ್ನ ಯೂಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾವು ಎಂಟು ಸ್ಪೂನಷ್ಟು ಆಯಿಲ್ನ ಹಾಕಿ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ಇದ್ರ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿ ಆದರೆ ಮಾತ್ರ ಸ್ಪಾಂಜ್ ಚೆನ್ನಾಗಿ ಆಗುತ್ತೆ. ಸ್ವಲ್ಪ ಆದರೂ ತಿಳಿವಾದರೂ ಈ ಸ್ಪಾಂಜ್ ಚೆನ್ನಾಗಿ ರೆಡಿ ಆಗೋದಿಲ್ಲ. ಅದ್ರಗೋಸ್ಕರ ನೋಡಿ, ಈ ರೀತಿಯಾಗಿ ಇದರ ಥಿಕ್ನೆಸ್ ಇರಬೇಕು. ಇದು ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಈ ಥರ ಹಾಕುವಾಗ ಲೇಯರ್ ಬೈ ಲೇಯರಲ್ಲಿ ಬೀಳುತ್ತೆ ಅಲ್ವಾ, ಅದಕ್ಕೆ ನಾವು ತಿಳ್ಕೋಬೇಕು ಇದು ಕರೆಕ್ಟಾಗಿ ರೆಡಿಯಾಗಿದೆ ಅಂತ. ಈ ರೀತಿಯಾಗಿ ನಾವು ಕೇಕ್ ಟಿನ್ನಲ್ಲಿ ಹಾಕಿದ ನಂತರ ಮೂರಿಂದ ನಾಲ್ಕು ಸರ್ತಿ ಮೇಲ್ಗಡೆ ಟ್ಯಾಪ್ ಮಾಡಬೇಕು. ಅದರ ನಂತರ ನೋಡಿ, ಇದನ್ನು ನಾನು ಒನ್ ಸಿಕ್ಸ್ಟಿ ಡಿಗ್ರಿಯಲ್ಲಿ ಥರ್ಟಿ ಟೂ ಮಿನಿಟ್ಸ್ಗೋಸ್ಕರ ನಾವು ಇದನ್ನು ಸೆಟ್ ಮಾಡಿ ಸ್ಪಾಂಜ್ನ ರೆಡಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಒನ್ ಸಿಕ್ಸ್ಟಿ ಡಿಗ್ರಿಯಲ್ಲಿ ಕೂಡ ಮಾಡ್ಬೋದು, ಇಲ್ಲ ಅಂದರೆ ಒನ್ ಫಿಫ್ಟಿ ಡಿಗ್ರಿಯಲ್ಲೂ ಕೂಡ ನೀವು ಸೆಟ್ ಮಾಡಿ ಓವನ್ನಲ್ಲಿ ಇದನ್ನು ಬೇಕ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೀವು ಗ್ಯಾಸ್ ಮೇಲೆ ಮಾಡಬೇಕಂದ್ರೆ ಇದನ್ನು ನೋಡಿ ಲೋ ಫ್ಲೇಮಲ್ಲಿ ನೀವು ಇಲ್ಲ ಅಂದರೆ ಒಂದು ಗಂಟೆವರೆಗೂ ಆದರೂ ಮಿನಿಮಮ್ ಇದನ್ನು ಬೇಕ್ ಆಗಲಿಕ್ಕೆ ಇಡಬೇಕಾಗುತ್ತೆ. ಅದರ ನಂತರ ನೋಡಿ, ಮೇಲ್ಗಡೆ ಸ್ಟೆಪ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಪ್ರಿಮಿಕ್ಸ್ನ ತೆಗೆದುಕೊಂಡಿದ್ದೇನೆ.
ಅದು ಓವನ್ನಲ್ಲಿ ಬೇಕಾಗ್ತಾ ಇದೆ. ಅಲ್ಲಿವರೆಗೂ ನಾವು ಇದು ಕೂಡ ರೆಡಿ ಮಾಡ್ಕೋಣ. ಇದ್ರಿಗೋಸ್ಕರ ನಾನು ತ್ರೀ ಫಿಫ್ಟಿ ಗ್ರಾಮಷ್ಟು ಇಲ್ಲಿ ಚಾಕ್ಲೇಟ್ ಪ್ರಿಮಿಕ್ಸ್ನ ತೆಗೆದುಕೊಂಡು ಇದಕ್ಕೂ ನಾಲ್ಕು ಸ್ಪೂನ್ನ ಆಯಿಲ್ ಹಾಕಿ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಕೂಡ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೇನೆ. ಅದರ ನಂತರ ನೋಡಿ ಈ ರೀತಿಯಾಗಿ ಬ್ಯಾಟರ್ ರೆಡಿ ಆದ ನಂತರ ನಾವು ಕೇಕ್ ಟಿನಲ್ಲಿ ಇದನ್ನು ಕೂಡ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಮೂರಿಂದ ನಾಲ್ಕು ಸರ್ತಿ ನಾನು ನೆಲಕ್ಕೆ ಟ್ಯಾಪ್ ಮಾಡಬೇಕು. ಇದರ ನಂತರ ನೋಡಿ ಆ ಸ್ಪಾಂಜ್ ಕೂಡ ರೆಡಿ ಆಗಿತ್ತು. ಅದೇ ರೀತಿಯಾಗಿ ಇದನ್ನು ಕೂಡ ಬೇಕಾಗಲಿಕ್ಕೆ ನಾನು ಒನ್ ಸಿಕ್ಸ್ಟಿ ಡಿಗ್ರಿಯಲ್ಲಿ ಟ್ವೆಂಟಿ ಟೂ ಮಿನಿಟ್ಸ್ಗೋಸ್ಕರ ಸೆಟ್ ಮಾಡಿ ಇದನ್ನು ಬೇಕ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದರ ನಂತರ ನೋಡಿ ಇದನ್ನು ಕೇಕ್ ಟಿನ್ನಿಂದ ಡಿಮೋಲ್ಡ್ ಮಾಡೋಣ. ಇದು ಸ್ಪಾಂಜ್ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದರ ಮೇಲಿನ ಲೇಯರ್ನ ತೆಗೆದು ನಾವು ಇದರ ನಾಲ್ಕು ಲೇಯರ್ನ ಕಟ್ ಮಾಡಬೇಕಾಗುತ್ತೆ. ಯಾಕಂದರೆ ಇದು ಸ್ವಲ್ಪ ದಿಪ್ಪಾಗಿ ಸ್ಪಾಂಜ್ ರೆಡಿ ಆಗಿರೋದ್ರಿಂದ ಇದನ್ನು ನಾಲ್ಕು ಲೇಯರಲ್ಲಿ ನಾವು ಕಟ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನಾವು ನಾಲ್ಕು ಲೇಯರಲ್ಲಿ ಸ್ಪಾಂಜ್ನ ಕಟ್ ಮಾಡಿದ ನಂತರ ಇದೇ ರೀತಿಯಾಗಿ ಸೇಮ್ ಪ್ರೋಸೆಸ್ಸಲ್ಲಿ ನಾವು ಮೇ ಮೇಲ್ಗಡೆ ಸ್ಟೆಪ್ಪಲ್ಲಿ ಸ್ಪಾಂಜ್ ಕೂಡ ರೆಡಿಯಾಗಿದೆ. ಇವಾಗ ಅದನ್ನು ಕೂಡ ನಾವು ಕಟ್ ಮಾಡ್ಕೋಬೇಕು. ನೋಡಿ ಇದು ಕೂಡ ಕಟ್ ಚೆನ್ನಾಗಿ ಆಗಿದೆ. ಈ ರೀತಿಯಾಗಿ ಥ್ರೆಡ್ನ ಯೂಸ್ ಮಾಡಿ ಕೂಡ ನೀವು ಕಟ್ ಮಾಡ್ಬೋದು, ಇಲ್ಲ ಅಂದರೆ ಚಾಕುವಿನಿಂದ ಕೂಡ ಡೈರೆಕ್ಟಾಗಿ ಕಟ್ ಮಾಡ್ಬೋದು. ಇದು ಕೂಡ ಚೆನ್ನಾಗಿ ಕಟ್ ಆಗಿದೆ. ಇದಕ್ಕೆ ನಾವು ಶುಗರ್ ಸಿರಪ್ ಯಾವ ರೀತಿ ಮಾಡಬೇಕಂದ್ರೆ ಮೂರು ಕಪ್ಪಷ್ಟು ನಾನು ನೀರನ್ನು ತೆಗೆದುಕೊಂಡು ಇದರಲ್ಲಿ ಹತ್ತರಿಂದ ಹನ್ನೆರಡು ಸ್ಪೂನಷ್ಟು ಶುಗರ್ ಪೌಡರ್ನ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವತ್ತು ಪಾರ್ಟ್ ಒನ್ನಲ್ಲಿ ಇಷ್ಟೇ ಮಾತ್ರ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ಕೇಕ್ನ ಯಾವ ರೀತಿ ಮಾಡಿದ್ದೇನೆ ಅಂತ ನೆಕ್ಸ್ಟ್ ವಿಡಿಯೋಲಿ ನೋಡೋಣ. Thanks for watching this video.